ಕಿಸಬಾಯಂಗ ಹಿಂದ ಅವನಿ ಶಂಟ ಹರಿಲಿಕ್ಕೆ ಬಂದಿದಿ, ಸುಮ್ಮ ಶಂಟ ಹರಿಬೇಕು.
ಹೌದ್ ಹೌದ್. ಫರ ಫರ ಅಲ್ಲೇ ಕುತ್ಕೊಂಡ.
ಹಾ, ಅಲ್ಲ ಬಾಯಿ ಬೊಂಬಾಯಿ ಮಾಡ್ಬೇಡಿ.
ಏ ಹೌದ್ ಹೌದ್.
ಏನ್ ಮಾಡ್ತೀರಿ ಒಳಗ್ ಸಾಮಾನ್ ಇಲ್ಲ.
ಅಲ್ಲ ಶೀರಿ ಹರಿತಾನಂತ, ಶೀರಾಗಿನ ಸೂರ
ಏ ಏ ಹಳಿ ಹಳಿ ಪಡಿಕ್ಯಾಗ ಹುಟ್ಟದವ.
ಶೀರಿ ಹರಿತಾನಂತ, ಶೀರಾಗಿನ ಸೂರ. ನೀ ಹಳಿ ಪಡಿಕೆ ಹುಟ್ಟದವ, ಹೊಳ್ಳಿ ಶೀರಿ ಹರಿತಾನಂತ.
ಹೌದು. ಏ
ನಿನ್ನ ಬಾಯಿ ಬೊಂಬಾಯಿ ಅದ.
ಅವ ಏನಂತಾನ ತುಂಟೂರಿ
ಎಲ್ಲ ಮಸಿ ಮಂದಾಗ ಬಿದ್ದದ ಕಸರಾಕ ಹಿಡ್ಕೊಂಡ್ ಬಂದಾನ ಎಲ್ಲಿದ?
ಅದನ್ನು ಹೆಣ್ಣ ಹಾಡವಂದ್ರ ಕಚರ ಕುಂಡಿ ನಾಯಿಗೆ ತಂದಾನ ಹಿಡ್ಕೊಂಡ್ಕ್ಯಾ.
ಹಾ, ಹಿಡ್ಕೊಂಡ್ ನಾಯಿಗೆ ಹಿಡ್ಕೊಂಡ್ ಬಂದಾನ. ಇದು ಮಸಿ ಮಾಡಿದ್ರ ಇದು ತಾಯಿ ಸೂರ್ಯನ ಬಾರಿಸ್ತದಲ್ಲ, ಇದು ಮಸಿ ಮಾಡೋದು.
ಹೌದ್ರಿ, ಡೋಣೂರ್ ಎಲ್ಲ ಮಸುಗಳು ಸೂರ್ ಹಾಕ್ತಿತ್ರಿ ಹಿಂದ.
ಹೆಣ್ಮಕ್ಳಿಂದ ಸೂರ್ ಹಾಕ್ತಿದಿ, ಈಗ ಬಂದು ಗಂಡ ಮಕ್ಕಳ ಸೆಂಟ ಹರಿಲಿಕತ್ತ ನಿಮ್ಮ ಕಿಸಬಾಯಾಗ ಮಾತಾಡ್ತಾನ.
ಹೌದ್ ಹೌದ್. ಏ
ಒದಿರಿ ಏಕಿಗತ್ತ ಬಾ, ನಿನಗೆ ಇಲ್ಲೇ ಒದಿತೀನಿ ನಾ. ನಿನ್ನ ಹೇಳ್ತಿ ಏನಾಗಬೇಕು ನಿನಗ?
ಏನಾಗಬೇಕು ನಿಮಗ? ಗಿಯ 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 ಗಿಯ.
ಏ ತಾಳಿ ಕಟ್ಟಿ ಅಂದಿ ಕೊರಳಾಗ ಗೌಳಿ ಮಾಡ್ತಿ ಮಂದ್ಯಾಗ, ನಿನ್ನ ಕೋನ ನನ್ನ ನನ್ನ ಕೋನ ಏನಾದೋ ನಿನ್ನ ಬದಿಗ, ಕೋಣ ತೋಸಿ ಕರ್ದಯ್ಯೋ ನಿನ್ನ ಮನಿಗ,
ಏನಾದ ನಿನ್ನ ಬದಕ ಅಕೋನ ಕರದೊಯ್ಯೋ ನಿನ್ನ ಮನೀಗ. ಗಿಯ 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 ಗಿಯ.
ಕೋನ ತೋರಿಸಿ ಕರ್ದಯ್ಯೋ ನಿನ್ನ ಮನೆಗ.
ಕರದೊಯ್ಯೋ ನಿನ್ನ ಮನೀಗ. ಗಿಯ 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 ಗಿಯ.
ಏ ಮಂದಿ ಪದ ಕಲ್ತು ಹಾಡಿ, ಏ ಮಂದಿ ಪದ ಕಲ್ತು ಹಾಡಿ ಬಿರಿ ಬಂದಾಗ ಹೋಗ್ಬೇಡ, ಇಲ್ಲೂರ್ ಚಾರಣ ಅರು ಬಂದಿತ್ತು ನಿನಗ, ಗುರಿಗೋಲ ಮಾಗ್ಲಾರ್ದೆ ತೇತದ ಹಂಗ.
ನಿಲ್ಲು ಚಾರಣ ಪಾದಿ ಅರು ಬಂದಿತೋ ನಿನಗ ಗುರುಂ ಆಗ್ಲಾರ್ದೆ ಗಿಯ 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 ಗಿಯ.
ಅದಕ್ಕ ಕೈಗಳು ಹೇಳ್ತಾರ,
ಏನಂತಾರ?
ತಾಳಿ ಕಟ್ಟೆನಂದಿ ಕೊರಳಾಗ ಗೌಳಿ ಮಾಡ್ತಿ ಮಂದ್ಯಾಗ, ನಿನ್ನ ಕೂನ ನನ್ನ ಮೇಲ, ನನ್ನ ಕೂನ ఏంದ ನಿನ್ನ ಮನಿಗ, ಕೂಣ ತೋರಿಸಿ ಕರೆದೊಯ್ಯ ನಿನ್ನ ಮನಿಗೆ ಅಂತ ಹೇಳ್ತಾರ.
ಹೌದ್. ನಿನ್ನ ಕೋಣ. ಹೌದು.
ನಿನ್ನ ಹೆಂಡತಿ ಏನಾಗಬೇಕು ನಿನಗ?
ಏನ ನಿಮ್ಮ ಅವ್ವ ಆತಳು, ಏನ ನಿಮ್ಮ ಅತ್ತೆ ಆತಳು, ಏನ ನಿಮ್ಮ ಅಕ್ಕ ಆತಳು, ಏನ ನಿಮ್ಮ ತಂಗಿ ಆತಳು, ಏನಾಗ್ತಾಳ ನೀನು ಹೇಳ್ತೀನಿ ನಿನಗ?
ಏನ ತಾಯಿ ಆತಾಳ? ನಿನ್ನ ಹೆಂಡತಿ ನಿನಗೆ ಏನಾಗಬೇಕು?
ಏ
ಶೀರಿ ಶೀರಿ ತಯಾರು ಮಾಡ್ತಾರ ಹೇಳ್ತೀರಿ.
ಇಲ್ಲ ಶೀರಿ ಟಾಳ್ರ ಮಾಡ್ತಾನಂತ ಅಲ್ಲೆಲ್ಲ ನದು ಚಿನ್ನವ್ರು ಕೂಡ ಹಾಡ್ತಂಗಿನಿ. ಏ ಕಿಸಬಾಯಂಗ ಮಾತಾಡಬೇಡ ಸೂರ್ಯಸ.
ಹೌದ್ ಹೌದ್.
ನದಿ ಚಿನ್ನರವರು ಕೂಡ ಒಬ್ರು ಕೂಡ ಹಾಡಂಗಿಲ್ಲ.
ತಮ್ಮ ನಿಮ್ಮಂತ ಹುಳ ಲಕ್ಷ ಚೌರ್ಯಾಂಚಿ ಇದೆ.
ನಿಮ್ಮಂತವು ಎಷ್ಟ್ ಹರದೇಶಿ ಮಂದಿ ಹಾಡ್ ನೋಡು.
ಏ
ಬಾಳಗೇರಿ ಚಂದನ್ ಕೂಡ ಹಾಡಿನಿ, ನಿರ್ಗುಡಿ ಕಾಶಿನಾಥನ್ ಕೂಡ ಹಾಡಿನಿ, ಮತ್ತ ಆ ಮಕ್ತುಮ ಅಣ್ಣನ ಕೂಡ ಹಾಡಿನಿ, ಸುನ್ಯಾಳ ಮಕ್ತುಮ, ಮತ್ತ ಮದರಿ ಭಾಗಣ್ಣನ ಕೂಡ ಹಾಡಿನಿ,
ಹೌದ್ ಹೌದ್. ಏ ಅವ್ ಸುನ್ಯಾಳ. ಏ ಮೇಲಾಗಿ ಅವನ ಮಗ ಬಸು.
ಬಸ್ಸನ್ನು ಕೂಡ ಹಾಡಿನಿ.
ಏ ಚಿಂಚೂರು ದೇವೇಂದ್ರ.
ಅಲ್ಲ.
ಎಲ್ಲಾರ ನದಿ ಶಿನ್ನೋರು ಕೂಡ ನಾಟಕ ನಡೆಸ್ದಂಗ ನಮ್ಮ ನಾಟಕ ನೀ ನನ್ನ ಮುಂದೆ ನಡೆಸಬೇಡ.
ಹೌದೇ ಕೊಳಕ.
ದೋತ್ರ ಟರ್ರ
ನಿನ್ನ ಧೋತ್ರ ಗಟ್ಟಿದ್ರಿ ಅಲ್ಲ,
ಹೌದು, ಡೋ ದೋತ್ರ ಟಾರ್ ಅನ್ನೋದು ಅಲ್ಲಿ.
ನಿನ್ನ ಧೋತ್ರ ಗಟ್ಟಿಲ್ಲ ತಮ್ಮ.
ಏ
ಶಿ ಹಾ
ಏನ್ರಿ ಮಣಗನ ಧೋತ್ರ ಉಟ್ಟಾನ, ಅಂಗಿ ತೊಟ್ಟಾನ್,
ಹುಟ್ಟಾನ
ಹೌದು.
ಮ್ಯಾಲ್ ಟೋಪಿಗೆ ಹಾಕೊಂದಾನ್, ಒಳಗ್ ಚೊನ್ನಿ ಹಾಕೊಂದಾನ್.
ಹಾಕೊಂದನ ಹಾಕೊಂದನ
ಏ ಹೌದು ಹೌದು.
ಏನ್ ಮಾಡ್ತೀರಿ? ಒಳಗ್ ಸಾಮಾನ್ ಇಲ್ಲ.
ಅಲ್ಲ, ಶೀರಿ ಹರಿತಾನಂತ ಶೀರಾಗಿನ ಸೂರ,
ಏ ಏ ಹಳಿ
ಶೀರಿ ಹರಿತಾನಂತ ಶೀರಾಗಿನ ಸೂರ.
ನೋಡಿ, ನೀವು ಹಳಿ ಫಡ್ಕ್ಯಾಗ ಹುಟ್ಟದವ.
ನೀ ಹಳಿ ಪಡಿಕ್ಯಾಗ ಹುಟ್ಟದವ, ಹೊಳ್ಳಿ ಶೀರಿ ಹರಿತಾನಂತ.
ಹೌದು. ಏ
ನಿನ್ನ ಬಾಯಿ ಬೊಂಬೈ ಅದ.
ಅವ ಏನತ್ತಾನ ತುನ್ತುನಿ ಭಾಳ್ಯ
ಆ ತುಂತುನಿ ಏನತ್ತಾನ? ಏ ಒದಿರತ್ತ, ಏ ಮಾಸಿ ಮಾದವನ ಕಿಸಬಾಯಂಗ ಹಿಂದ ಅವನಿ ಶಂಟ ಹರಿಲಿಕ್ಕೆ ಬಂದಿದಿ, ಸುಮ್ಮ ಶಂಟ ಹರಿಬೇಕು.
ನಿನಗ್ ಜಾಡ್ಸಿ. ಏ ಹೌದು ಹೌದು. ಫರ ಫರ ಅಲ್ಲೇ ಕುತ್ಕೊಂಡ.
ಹಾ ಅಲ್ಲ, ಬಾಯಿ ಬೊಂಬಾಯಿ ಮಾಡ್ಬಣ್ಣಿ.
ಏ
ಎಲ್ಲ ಮಸಿ ಮಂದಾಗ ಬಿದ್ದದ ಕಸರಾಕ ಹಿಡ್ಕೊಂಡ್ ಬಂದಾನ ಎಲ್ಲಿದ?
ಅದನ್ನು ಹೆಣ್ಣ ಹಾಡವಂದ್ರ ಕಚರ ಕುಂಡಿ ನಾಯಿಗೆ ತಂದಾನ ಹಿಡ್ಕೊಂಡ್ಕ್ಯಾ.
ಹಾ ಹಿಡ್ಕೊಂಡ್ ನಾಯಿಗೆ ಹಿಡ್ಕೊಂಡ್ ಬಂದಾನ. ಇದು ಮಸಿ ಮಾಡಿದ್ರು, ಇದು ತಾಯಿ ಸೂರ್ಯನ ಬಾರಿಸ್ತದಲ್ಲ, ಇದು ಮಸಿ ಮಾಡೋದು.
ಹೌದ್ರಿ, ಡೋಣೂರ್ ಎಲ್ಲ ಮಸುಗಳು ಸೂರ್ ಹಾಕ್ತಿತ್ತು ಹಿಂದ.
ಹೆಣ್ಮಕ್ಳಿಂದ ಸೂರ್ ಹಾಕ್ತಿದಿ, ಈಗ ಬಂದು ಗಂಡ ಮಕ್ಕಳಿಂದ ಸೆಂಟ ಹರಿಲಿಕತ್ತ ನಿಮ್ಮ ಕಿಸಬಾಯಾಗ ಮಾತಾಡ್ತಾನ.
ಹೌದು ಹೌದು. ಏ
ಒದಿರಿ ಏಕಿಗತ್ತ ಬಾ, ನಿನಗೆ ಇಲ್ಲೇ ಒದಿತಿನ್ನ ಈಗ, ಇಲ್ಲಿ ಕೂತ್ರ ನಿನಗೆ ಒದಿ ಜಾಡಿಸ್ತಿ.
ಹೌದು ಹೌದು. ಹೌದು.
ಹೋಗಿದೆಲ್ಲ ಎದ್ದು.
ಏ
ಅವ್ರ ಹತ್ರ ನಾವು ಅನ್ಬಾರ್ದು.
ಇಲ್ಲ, ಮಾತಾಡೋದ ಶಬ್ದ ಮಾತಾಡಬಾರ್ದು.
ಹೌದು ಹೌದು.
ನಾ ಏನ್ ಕೇಳಿನಿ ಅಟ್ಟಿ ಉತ್ತರ ಕೊಡ್ಬೇಕು. ಇನ್ನೇನು ಶೀರಿ ಹರದ ನಿನಗ್ ಒದ್ದ ಅಂದ್ರ ಇವು ಹಾಡಿಕೆ ತರ ಮದರಿ ಬಾಗಣ್ಣ ಹಾಡ್ತಾರ, ನಿನ್ನಂಗೆ ಹಾಡ್ತಾರ.
ಹೌದು ಹೌದು ಹೌದು.
ಚಿನ್ನವ್ರು ಹಾಡ್ತಾರ, ನಿನ್ನಂಗೆ ಹಾಡ್ತಾರ.
ಕಿಸಬಾಯಿ ಗಪ್ಲೆ.
ಅವ್ರ ಹಾದಿ ಬ್ಯಾರೆ.
ನೋಡಿ
ನುಡಿಗೆ ನುಡಿ, ಪದಕ ಪದ, ಅಡಿಗಡಿಗೆ, ಪ್ರಾಸಿಗ್ ಪ್ರಾಸ್ ಹಾಡ್ತಾರ.
ಅಡಿಗಡಿ ಅಡಿಗಡಿ ಪ್ರಾ. ಹೌದು ಹೌದು.
ರಾಗ ಮಾಡ್ತಾರ್ರಿ,
ರಾಗ ಮಾಡ್ತಾನಿವ
ಬರಿ ಒಂದು ಚೌಕ್ ಇಲ್ಲ, ಒಂದು ಚೌಕ್ ಮುರಿಬೇಕತ್ತ.
ಕುಣಿತಾನ ಬಂದು
ನೋಡು. ಒಂದ್ ನಾ ನಾ ಏನ್ ಕೇಳಿನಿ, ರಾಮಾಯಣಗ ಬರ್ದಿಟ್ಟದ ಮಾತದ.
ಮನಸ್ಕೊಂಡ ಬಸ್ರಾಡ್ದವ ಯಾರು
ಬಸರಾಗಿ ಹಾಡ್ದವ್ರು ಯಾರತ್ತ ಕೇಳಿನ. ನೀ ಅಲ್ಲಿದಲ್ಲೇ ಮುಚ್ಚಿಟ್ಟು ಮಲ್ಲಿ ಮರಿ ಸಾರ್ಸ್ದಂಗ ಮಾಡಬೇಡ. ಹೂ ಮಾರ್ಯದಿಲ್ಲಿ ಹೂವ ಮದರಿ ಬಾಗಣ್ಣನ ಹಾಡಾರಿಲ್ಲಿ.
ಹೌದು, ಬಾಳಿಗೆ ಲಕ್ಷ್ಮೀ.
ಬಾಳಿಗೆರಿ ಲಕ್ಷ್ಮೀಬಾಯಿ ಹಾಡ್ಯಾಳ, ರೇಣುಕ ಹಾಡ್ಯಾಳ.
ಏ ಹೌದು ಹೌದು.
ಇಲ್ಲಿ ಹೂ ಮಾರಿ ಹೋಗ್ಯಾರ ಅವ್ರ ಹೂವ.
ದೊಡ್ಡ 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 ಕಲಾವಿದರು.
ದೊಡ್ಡ ದೊಡ್ಡ ಕಲಾವಿದರು ಬಂದು ಹಾಡಿ ಹೋಗ್ಯಾರ. ನೀನು ಶಾಣೆ ಅಲ್ಲ ಹಾಡವ್ರು, ನಾನು ಶಾಣೆಕ್ಕೆಲ್ಲ ಹಾಡಾಕಿ.
ಹೌದು ಹೌದು
ಕೂತ್ ಕೇಳೋರು ಬಹಳ ಶಾಣ್ಯಾರ. ಏ ಮಾಸ್ತರ
ಹೌದು. ಕಾಟ ಮಾಡ್ತಾರ ಅವ್ರು, ಕಾಟ.
ಕಾಟ ಮಾಡ್ತಾರೆ. ಯಾರು ಹೆಂಗ ನುಡಿ ಬಿಡ್ತಾರ, ಹೆಂಗ ನುಡಿ ಕೇಳ್ತಾರ, ಹಂಗ ಕಾಟ ಮಾಡಿ ಏನತ್ತಾರ.
ನೋಡಮ್ಮ. ಹೇಳ ನಮ್ಮ ಪಾಳಿ ಹೇಳಲ್ಲ.
ಎಪ್ಪತ್ತೈದು ಸಾವಿರ ರೂಪಾಯಿ ಏನ ಉಳ್ದವ
ಏನ ಉಳ್ದಾವ, ಭಾಳ ಉಳ್ದಾವ ತಮ್ಮ. ಕೈ ಮೇಲೆ ಬರ್ಕೊ, ನನ್ನ ಕೈ ಮೇಲೆ ಏನೋ ನೀನು ಹಣಿ ಮೇಲೆ ಬರ್ಕೊ,
ಹೌದು ಹೌದು ಹೌದು
ತೊಡಿ ಮೇಲೆ ಬಿ ಬರ್ಕೊ.
ಹೌದು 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 ಹೌದು.
ಸಾಮಾನ್ಯ ಮೇಲೆ ಬರ್ಕೋ.
ಏ ಮಂದಿ ಕಲ್ ಪದ ಕಲ್ತು ಹಾಡಿ ಗರು ಅಂದಾಗ ಹೋಗ್ಬೇಡ ಓಡಿ ನಿಲ್ಲುರ್ ಚ ಪಾದ ಇಡಿ ಅರು ಬಂದೆತ್ತೋ ನಿನಗ ಗುರುಕುಲ ಆಗ್ಲಾರ್ದೆ ತಿಳಿತದೆ ಹಂಗ,
ಬಂದಿತ್ತು ನಿನಗ ಆ ಗುರುಮುಖ ಆಗ್ಲಾರ್ದೆ ತಿಳ್ತದೆ ಹಂಗ. ಆಗಿ ಅಗಿ ಆಗಿ ಅಗಿ ಅಗಿ
ಗುರುಗುಲ ಆಗ್ಲಾರ್ದೆ.
ಆಗ್ಲಾರ್ದೆ ತಿಳ್ತದೆ ಹಂಗ. ಆಗಿ ಅಗಿ ಆಗಿ ಅಗಿ ಅಗಿ ಆಗ್ಲಾರ್ದೆ ತಿಳ್ತದೆ ಹಂಗ. ಆಗಿ ಅಗಿ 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 ಅಗಿ.
ಈಗ ದೇವ್ರ ಪದ ಹಾಡಿ ನಮಗ್ ಹೋಗತ್ ಹೇಳ್ಯಾರ್ರಿ. ದೇವ್ರ ಪದ ಹಾಡಂದ್ರ ಹಾಡ್ತೇವ್ರಿ, ಹಾಡಿಲ್ಲ ಅಂದ್ರ ಒಂದ್ ಸವಾಲ ಜವಾಬ್ ಹಾಡಂದ್ರ ಮತ್ತ ಅವನ ಮ್ಯಾಲ ಹೊರಿ ಇಟ್ಟು ಹೋಗ್ಬಿಡ್ತೇವ್ ನಾವು.
ಹೌದು ಹೌದು.
ಹಾ ರೀ.
ಏ ಸುಮ್ಮ ದೇವ್ರ ಪದ ಆಡ್ರಿ, ದೇವ್ರ ಪದ ಆಡಂದ್ರ ದೇವ್ರ ಪದ ಆಡ್ರಿ.
ಅಂದೋ ಪಾರ ಹೇಳದ ಮಾತ ಧ್ರುವ್ಯಚಕ್ಕೆ ಅವತಾರ ವಯ್ಯಾಜಿತಾರ ವಯ್ಯಾಜಿತಾರ
ಮೈ ಸೋಬಾನೆ ಶರಣರ ಯಾಣೇಶ್ವರ ಅವತಾರ,
ಹೋಗಿ ಅಗಿ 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 ಅಗಿ
ಮೈ ಸೋಬಾನೆ ಶರಣರ ಯಾಣೇಶ್ವರ ಅವತಾರ.
ಯಾಣೆ ಶಿವನ ಅವತಾರ ಹೋಗಿ ಅಗಿ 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 ಅಗಿ
ಬಗದಾದ ಊರಾಗ, ಬಗದಾದ ಊರಾಗ ಯುದ್ಧ ಮುದುಕಿ ಮಾಡತಿದ್ದ ಸಂಸಾರ.
ಸಾರ ಕೇಳಿ ಸಾರ ಕೇಳಿ ಸಾರ
ಕೇಳ್ರಿ ಕತಿ ಸಾರ, ಕೇಳ್ರಿ ಕತಿ ಸಾರ. ಆ ತಾಯಿ ಉದರದಲ್ಲಿ ಗಂಡಸ್ ಮಕ್ಕಳು ನಾಲ್ವ,
ನಲ್ವಾರ ಹೋಗಿ ಅಗಿ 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 ಅಗಿ
ಆ ತಾಯಿ ಉದರದಲ್ಲಿ ಗಂಡಸ್ ಮಕ್ಕಳು ನಾಲ್ವಾರ.
ಗಂಡ ನಾಲ್ವಾರ ಹೋಗಿ ಅಗಿ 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 ಅಗಿ
ಏ ದಸ್ತಗಿರ ಏ ದಸ್ತಗಿರ ನೀನೇ ಬೀರನೇ
ಬೀರ ತುಲವರ
ಯಾವ ಗೌಸುಲವರ
ಕೋದು ಬೇರಬ್ಬರೇ ಶಾಯ ಜಿಲಾನಿ,
ಹೆಸರ ಹೋಗಿ ಅಗಿ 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 ಅಗಿ
ಕೋದು ಬೇರಬ್ಬರೇ ಶಾಯ ಜಿಲಾನಿ.
ಹೆಸರ ಹೋಗಿ ಅಗಿ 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 ಅಗಿ
ಹೆಸರ ಹೋ.
ಅದಕ್ಕ ಬಂದು ಯಾಕೆ ಹೆಣ್ಮಗಳು ನಮ್ಮ ಮೈ ವಿಸುವನಿ ಪದ ಹಾಡಿ ಅಂದ್ರ ಈ ದೇವ್ರ ಪದ ಎಲ್ಲಾರು ಹಾಡಬಹುದು,
ಹೌದು
ಎಲ್ಲಾರು. ಮತ್ತೆ ಎಲ್ಲಾರ ಬಂದು ನಾ ಹೋಗೋಣ ಹಂಗ ಹಿಂಗ ಅನ್ಕೋತ ಕೂತಿ ನಮ್ ಕಿವಿಯನ್ ಕೇಳಲ್ಲ, ಅದೆಲ್ಲ ನಿನ್ನ ಕೊಳ್ಳಾಗಿ. ಹಾ, ಅದಕ್ಕೆ ಹೇಳ್ತಾರ,
ಹೌದು ಹೌದು.
ಏ ದಸ್ತಗಿರ ನೀನೆ ಪೀರನೆ
ಪೀರ ಯಾವ ಗೌಸುಲವರ
ಯಾವ ಗೌಸುಲವರ
ಹೋದ ಬೇರಪ್ಪನೇ ಶಾಲೆ
ಹೆಸರ ಹೋಗಿ ಅಗಿ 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 ಅಗಿ
ಹೆಸರ ಹೋ.
ಯಾವತ್ತು ಸರಣಿ ಅವನ ನಾಮ, ಯಾವತ್ತು ಸರಣಿ ಅವನ ನಾಮ, ಮೇರೆ ಸಾಲ
ಮೈಬೂಬ ಮೇರೆ ಸಾಲಮ ನಾ ಇದ್ದೆ ನಿಮ್ಮ ಗುಲಾಮ.
ನಿಮ್ಮ ಗೋಲಾಮ. ಮೈಬೂಬ್ನ ನಾಮ ಅಂದ್ರ ಕುಡ್ದಂಗ ಅಮೃತ
ಹೇಮ ಹೋಗಿ ಅಗಿ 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 ಅಗಿ
ತೆನ ಗೆರ್ವಿಗಾಲ ಹಾಕಿ, ತೆನ ಗೆರ್ವಿಗಾಲ ಹಾಕಿ ಗ್ಯಾರಿ ಮಾಡಕ್ಕೆ ನಿರ್ಧಾರ.
ಕೇಳಿ
ಕೇಳಿ ಕತಿ ಸಾರ, ಕೇಳ್ರಿ ಕತಿ ಸಾರ.
ಸಾರ ಅವತಾರ ಹೋಗಿ ಅಗಿ ಅಗಿ ಅಗಿ
ಸಾವಿರ ವರ್ಷ ಬದುಕಿದಾರ, ಸಾವಿರ ವರ್ಷ ಬದುಕಿದಾರ, ಸಾವ ತಪ್ಪ ಸಬರ್ಯಾರು ಉಳಿದಿಲ್ಲ ಒಬ್ಬಾರು.
ಯಾರು ಉಳಿದಿಲ್ಲ ಒಬ್ಬರು ಉಳಿದಿಲ್ಲ ಬಾರು.
ಹರ ಕರ್ದಾಗ ಹೋದರ
ಮುಕ್ತಿ ಮನೆಯ ಸೇರವರು ಹೋಗಿ ಅಗಿ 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 ಅಗಿ
ಹರ ಕರ್ದಾಗ ಹೋದರ
ಮುಕ್ತಿ ಮನೆಯ ಸೇರವರು ಹೋಗಿ ಅಗಿ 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 ಅಗಿ
ಗ್ಯಾರು ತಿಂಗಳ ಎತ್ತ, ಗ್ಯಾರು ತಿಂಗಳ ಎತ್ತು ಮನೆ ಮಾರ ಸರಸಿದರು ಸ್ವಚ್ಛನಾದ ಸ್ವಚ್ಛನಾದಾರು. ಸಂತಿ ಪ್ಯಾಟಿ ತಂದು ಗ್ಯಾರ್ವಿ ಕರ್ಣ ಕೂಡಿದರು.
ಹೊಡಿದರು ಹೋಗಿ ಅಗಿ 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 ಅಗಿ
ಮಧ್ಯರಾತ್ರಿಯಲ್ಲಿ ಮಧ್ಯರಾತ್ರಿಯಲ್ಲಿ ಇಳದ ಯಮದೇವ ಪ್ರಾಣ ಶಳೆಯವರು ಪ್ರಾಣ ಶಳೆಯವನು.
ಆ
ತಾಯಿ ಹತ್ತರಕ್ಕಾಗಿ
ಮೈಬೂನ ಮನುಡದಾಳು ಹೋಗಿ ಅಗಿ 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 ಅಗಿಯ.
ತಾಯಿ ಹತ್ತರಕ್ಕಾಗಿ ಮೈಬೂಬ್ ನೋಡದಾಳು.
ಮೈಬೂನ ಮನುಡದಾಳು ಹೋಗಿ ಅಗಿ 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 ಅಗಿಯ ಗಿಯ.
ತಾಯಿ ಕೈಯ ಜೋಡಿಸಿ ತಾಯಿ ಕೈಯ ಜೋಡಿಸಿ ಯಮ ದೇವ್ರಿಗೆ ಹೇಳ್ತಾಳು.
ಕೇಳಿ ದೇವರು ಕೇಳಿ ದೇವರು
ಕೇಳಿ ಬಾರು
ಏನು ಗ್ಯಾರಿ ಮಾಡಿ ನಾಳೆ ಬರತೇನ ಅಂದಾಳು.
ಡಾಳು ಹೋಗಿ ಅಗಿ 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 ಅಗಿಯ.
ಏಟ ಕೇಳಿ ಯಮ ದೇವ ಅಂತಾನು, ಈಟ ಕೇಳಿ ಯಮ ದೇವ
ದೇವ ಅಂತಾನು ಹೇ
ನಿನ್ನ ಆಳ ನಿನ್ನ ಆಳ ಮಗ ಅಲ್ಲ ನಾನು, ನಿನ್ನ ಒಯ್ಯಲಕ್ಕಾಗಿ ಬಂದೆ.
ಅಲ್ಲ ನಾನು ನಿನ್ನ ಒಯ್ಯಲಕ್ಕಾಗಿ ಬಂದೇನೋ
ಆಟವಾದ ಹಾಕಬೇಡ ನಡಿಯ ಮನಕ್ಕೆ ಸೋಮ,
ನಾನು ಹೋಗಿ ಅಗಿ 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 ಅಗಿಯ.
ಆಟವಾದ ಹಾಕಬೇಡ ನಡಿಯ ಮನಕ್ಕೆ ಸೋಮ.
ಸುಮ್ಮನು ಹೋಗಿ ಅಗಿ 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 ಅಗಿಯ.
ಮಕ್ಕಳಿಗೆ ಕದಳು ಆಚಾಣ, ಮಕ್ಕಳಿಗೆ ಕದಳು ಆಚಾಣ.
ನಾ ಹರನ ಬೆಟ್ಟಿಗೆ ಹೋಗತೇನ, ನಾಳೆ ಗ್ಯಾರಿ ಮಾಡಬೇಕು ನೀ.
ಹರನ ಬೆಟ್ಟಿಗೆ ಹೋಗತೇನ ನೀನ
ಈಟ ಕೇಳಿ ಮಗ ಅಂತಾನೆ, ಈಟ ಕೇಳಿ ಮಗ ಅಂತಾನ.
ಹಿಂಗ್ಯಾಂಗ ಹೇಳತೇವ ನೀನ, ಗ್ಯಾರಿ ಹ್ಯಾಂಗ ಮಾಡಬೇಕು ನಾನ?
ಹ್ಯಾಂಗ ನಾನ
ನಾ ಸತ್ತರ ಚಿಂತೆ ಇಲ್ಲ, ಗ್ಯಾರಿ ಮಾಡಿ ಗುಣಸ ಫಕೀರನ.
ಫಕೀರನ ಹೋಗಿ ಅಗಿ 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 ಅಗಿಯ.
ನಾ ಸತ್ತರ ಚಿಂತೆ ಇಲ್ಲ, ಗ್ಯಾರಿ ಮಾಡಿ ಗುಣಸ ಫಕೀರನ.
ಫಕೀರನ ಹೋಗಿ ಅಗಿ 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 ಅಗಿಯ.
ನಾ ಸತ್ತರ ಬರಲ್ಲ, ಗ್ಯಾರಿ ಮಾಡಿ ಗುಣಸ ಫಕೀರನ.
ಹೋಗಿ ಅಗಿ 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 ಅಗಿಯ.
ತಾಯಿ ಮಾತಿಗೆ ಮಗ ವಚನ ಕೊಟ್ಟಾನ.
ದೂತ ಬಂದ ದೂತ ಬಂದಾನ.
ದೂತ ಬಂದಾನು ತಾನ ಯಾನೆ ಶಿವನ ಅವತಾರ ಹೋಗಿ ಅಗಿ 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 ಅಗಿಯ.
ತಾಯಿ ಮಾತಿಗೆ ಮಗ ವಚನ ಕೊಟ್ಟ,
ದೂತ ಬಂದಾನ ದೂತ ಬಂದಾನ.
ದಾನ
ತಾಯಿ ಪ್ರಾಣ ಶಳದೋಲ ವೈದಾನ.
ಯಮಲೋಕಕ್ಕೆ ಒಯ್ದಾನು ಹೋಗಿ
ಆ ತಾಯಿ ಮಗ ನಡುವಿನ ಮಗ ಬಂದ.
ಅಣ್ಣಗಂದಾನ ಅಣ್ಣಗಂದಾನ.
ದಾನ ಆ
ತಾಯಿ ಸತ್ತಳ ಅಣ್ಣ ಗ್ಯಾರಿ ಹ್ಯಾಂಗ ಮಾಡತಪ್ಪ ನೀನ?
ನೀನ ಹೋಗಿ
ತಾಯಿ ಸತ್ತಳ ಅಣ್ಣ ಗ್ಯಾರಿ ಹ್ಯಾಂಗ ಮಾಡತಪ್ಪ ನೀನ?
ನೀನ ಹೋಗಿ
ತಮ್ಮನ ಮಾತ ಕೇಳಿ, ತಮ್ಮನ ಮಾತ ಕೇಳಿ ಹಿರಿ ಅಣ್ಣ ಹೇಳ್ತಾ,
ವಚನ ಕೊಟ್ಟೇನೋ ವಚನ ಕೊಟ್ಟೇನೋ, ಮಾತಿಗೆ ಬ್ರಟ್ಟಾದ್ರ ಕೊಟ್ಟೆ ಕೊಟ್ಟದಾಗ ನಾನು.
ಟೇನೋ ನಾನು ಹೋಗಿ
ಹೊಸ ಶಲ್ಯ ತಂದು, ಹೊಸ ಶಲ್ಯ ತಂದು ಶವ ಅದ್ರಾಗ ಸುತ್ತ
ನಾನು ಮುಚ್ಚಿಬಿಟ್ಟಾನು
ಮುಚ್ಚೆ ಎಟ್ಟಾನ ಮುಚ್ಚೆ ಎಟ್ಟಾನೋ. ಹೊತ್ತ ಒಂಡೂರದೊಳಗ ಕುರಿ ಕೆಡವಿ ಕೊಯ್ಯದಾನು.
ಹೋಗಿ
ಲಘು ಅಡಿಗೆ ಅಮಲಿ ಮಾಡ್ಯಾರ, ಲಘು ಅಡಿಗೆ ಅಮಲಿ ಮಾಡ್ಯಾರ,
ಎಡಿ ತೊಂದು ದೇವರಿಗೆ ನಡೆದಾರ, ಎಡಿ ಕೊಟ್ಟು ಮಾಡ್ಯಾರ ನಮಸ್ಕಾರ.
ಎಡಿ ಕೊಟ್ಟು ಮಾಡ್ಯಾರ ನಮಸ್ಕಾರ.
ಫಕೀರರಿಗೆ ಹುಡಕತಾರ ಹತ್ಯ ಮಂದಿ ಶಿಕಾರ,
ಹೋಗಿ
ಫಕೀರರಿಗೆ ಹುಡಕತಾರ ಹತ್ಯ ಮಂದಿ ಶಿಕಾರ.
ಕಾರ ಹೋಗಿ
ದಿಕ್ಕ ಕಟ್ಟಿ ಇವರು ಹುಡುಕ್ತಾರ, ಏ ಅದೇ ಬಳಗೆ ನಿಂತಾರ, ಏ ಅದೇ ಬಳಗೆ ನಿಂತಾರ.
ತಾರ ದಿಕ್ಕ ಕಟ್ಟಿ ಇವ್ರ ನೋಡ್ತಾರ ಮೈಬೂಬಾಯ್ತು ಎಚ್ಚರ.
ಕಟ್ಟಿ ಇವರು ಹುಡುಕ್ತಾರ, ಆಗ ಮೈ ಬಾಯ್ತು ಯಾಚಾರ. ಫಕೀರಾನ ವೇಷ ತಳಿ ಹುಚ್ಚರಂಗೆ ಹೊಂಟಾರ,
ತಾರ ಹೋಗಿ
ಫಕೀರಾರ ವೇಷ ತಳಿ ಹುಚ್ಚರಂಗೆ ಹೊಂಟಾರ.
ತಾರ ಹೋಗಿ
ಏ ತಾಯಿ ಮಕ್ಕಳಿಗೆ ಭೇಟಿ ಆಗ್ಯಾರ,
ಆ ತಾಯಿ ಮಗಳು ಭೇಟಿ ಆಗ್ಯಾರ, ಕರ್ಕೊಂಡ ಮನೆಗೆ ಒಯ್ದಾರ, ಲೈನಿಗೆ ಪಂಕ್ತಿ ಕೂಡ್ಸ್ಯಾರ.
ಯಾರ ಲೈನಿಗೆ ಪಂಕ್ತಿ ಕೊಂಡ್ರಶಾರ
ಸೊರ ಮಾಡರಿ ಅಂದು ಅಪ್ನಿ ಕೊಟ್ಟ ನಾಲ್ವಾರು.
ಹೋಗಿ ಅಗಿ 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 ಅಗಿಯ
ನಿಜವಾದ ಮೈಬೂಬ, ನಿಜವಾದ ಮೈಬೂಬ ಕೂಡಿ ನಿಂತು ತಕರಾರ್, ತಡ್ರಿ ಎಲ್ಲಾರ ತಡ್ರಿ ಎಲ್ಲಾರ.
ತಡಿರಿ ಎಲ್ಲಾರ ತಡಿ ಲಾರ
ನನ್ನ ತಾಯಿ ಇರ್ತಿಳು ಎಲ್ಲಿ ಹೋಗ್ಯಾಳಿ
ವಾತ ಹೋಗಿ ಅಗಿ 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 ಅಗಿಯ
ನನ್ನ ತಾಯಿ ಇರ್ತಿಳು ಎಲ್ಲಿ ಹೋಗ್ಯಾಳಿ ಹೊತ್ತ.
ಎಲ್ಲಿ ಹೋಗಲಿ ವಾತ ಹೋಗಿ ಅಗಿ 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 ಅಗಿಯ
ಮೈಬೂಬನ ಮಾತ ಕೇಳಿ, ಮೈಬೂಬನ ಮಾತ ಕೇಳಿ ನಾಲ್ಬಾರಿಗೆ ಕುಂಕ ಹಿಡದಿ, ಹೆಂಗ ಮಾಡನಂತ ಹೆಂಗ ಮಾಡನ ಅಂತ ಉಂಡಾರ ಮೈಬೂಬನ ಆಣೆಗದು ಈ
ಹಿಡದೀತ ಅಂತ ವಾತ ಹೋಗಿ ಅಗಿ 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 ಅಗಿಯ
ನಿಜವಾದ ಮೈಬೂಬ್ ಹಿಂಗ ಹೇಳ್ತಾರ, ಕೇಳ್ರಿ ನನ್ನ ಮಾತ ಕೇಳ್ರಿ ನನ್ನ ಮಾತ.
ಮಾತಾ
ಬಾತುತ್ತ ಹಾಕದ್ರ ಮೈಬೂಬನ ಆಣೆಯಾಗ್ಯದ ಸಾಕ್ಷಿ ಅಂತ.
ಶಾಂತ ಹೋಗಿ ಅಗಿ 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 ಅಗಿಯ
ಏ ತಾಯಿ ಶವ ತಂದಾರ, ಏ ತಾಯಿ ಶವ ತಂದಾರ.
ಮೈಬೂಬನ ಮುಂದ ಇಟ್ಟಾರ, ಮೈ ನೋಡು ತಗದ ಕಣ್ಣೇರ.
ಭುವನ ಮುಂದವಿಟ್ಟಾರ ನೋಡಿ ತಗದ ಕಣ್ಣೀರ
ಉಣಸಬಾಡದು ತಾಯಿ ಮಣಗಿದೇನ ಪರ್ಬಾರ,
ಹೋಗಿ ಅಗಿ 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 ಅಗಿಯ
ಉಣಸಬಾಡದು ತಾಯಿ ಮಣಗಿದೇನ ಪರ್ಬಾರ.
ಪರಬಾರ ಹೋಗಿ ಅಗಿ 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 ಅಗಿಯ
ಮಸ್ತಕದ ಮೇಲೆ ಹಸ್ತ ಇಟ್ಟಾರ, ಮಸ್ತಕದ ಮೇಲೆ ಹಸ್ತ ಇಟ್ಟಾರ, ಸತ್ಯ ಮುದುಕಿ ಆಯ್ತು ಯಾಚಾರ, ಎಲ್ಲ ಫಕೀರರಾದ್ರ ಹೋಚಾರ. ಯತ ಎಡಿ ಬಳಸಳೋ ಎಲ್ರ ಕೊಂತ ಉಂಡಾರ,
ಡಾರ ಹೋಗಿ ಅಗಿ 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 ಅಗಿಯ
ಯತ ಎಡಿ ಬಳಸಳೋ ಎಲ್ರ ಕೊಂತ ಉಂಡಾರ.
ಡಾರ ಹೋಗಿ ಅಗಿ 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 ಅಗಿಯ.
ಅದು ಮೈಬುಸ್ವಾನಿ ಪದ.
ಅದು ಹುಟ್ಟಿದು ಪೂರ್ವರ್ತ ಭಾಗ ಬ್ಯಾರೆ ರೀ. ಈ ಗ್ಯಾರಿ ಮಾಡೋದು ಸ್ವಲ್ಪ ನಾಲ್ಕು ಚೌಕೆ ಪವಾಡದ ಎರಡನೇ ಇಲ್ಲಿ ಸಲದಾಗ ಬರ್ದದು.
ಹೌದು.
ಈ ಮೈಬೂ ಸುಬಾನಿ ಗ್ಯಾರಿ ಮಾಡ್ತಾಳ ತಾಯಿ, ಅದು ಮೈಬೂ ಸುಬಾನಿ ಪದ ಬ್ಯಾರೆ ರೀ, ಅದು ಪೂರ್ವರ್ತ ಭಾಗ.
ಹೌದು, ಅವು ಸಲ ಶರಣರು.
ಅಭಿಶಲೆ ಶರಣರದು ಅದು ಪೂರ್ವರ್ತ ಭಾಗ.
ಹಾ.
ಇದು ತಾಯಿ ಸುಮ್ಮ ನಾಲ್ಕು ಮಂದಿ ಮಕ್ಳು ಇರ್ತಾಳ, ತಾಯಿ ಕೈಯ ಕಾರಬಾರ ಇರ್ತದ, ವರ್ಷ ವರ್ಷ ಗ್ಯಾರಿ ಮಾಡ್ತಾಳ. ಇದು ಎರಡನೇ ಈ ಸಾಲದಾಗ ಬರುದು.
ಹೌದು.
ಅನೇಕ ಪಾವಾಡ ಮಾಡ್ಯಾನ ಶರಣ. ಅದಕ್ಕ ಈ ತಾಯಿದು ನಾಲ್ಕೇ ಚೌಕ ಪದ ಮುಗೀತು. ಇವು ಚಿತ್ತಿಟ್ಟೆ ಕೇಳ್ಬೇಕಂತೇಳಿ ಈ ಖ್ಯಾಲಿ ಹಾಡ್ತೇವ್ರಿ.